ಹೂವ ರೋಜಾ ಹೂವ ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ ಹೂವ ನನ್ನ ಜೀವ.
ಏನಪ್ಪ ಬಾಯ್, ಹೆಂಗೆ ಸೂಪರ್ ಅಲ್ಲ ನಾವು? ರುಕ್ ರುಕ್ಕಮ್ಮ ನ ಗೋಲಿ ಸೋಡಾ ಬಾಟಲಿ, ರುಕ್ ರುಕ್ಕಮ್ಮ ನ ಬಂದೆ ಬುಲ್ಲಕ್ಕಾಟಲಿ, ರಿಂಗ್ ರಿಂಗ ರೋಸರ.
ರಾ ರಾ ರಕ್ಕಮ್ಮ, ರಾ ರಾ ರಕ್ಕಮ್ಮ, ಅರೆ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಏ ವಿಕ್ಕಿ, ಟೈಮ್ ಆಯ್ತು ಕಣೋ, ಎಷ್ಟೊತ್ತಂತ ಇಲ್ಲೇ ಇರೋದು? Come, let's go. ಏ ಹೌದು ಕಣೋ, ಮನೇಲಿ ನಮ್ಮಮ್ಮ ಕಾಯ್ತಿರ್ತಾರೆ, ನಾನು ಹೋಗ್ಬೇಕು.
ಏ, ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ, ಆಯಿತಾ? ಸ್ವಲ್ಪ ಪ್ರೀತಿನ ನೋಡ್ಕೊಳ್ರಿ ನೀವು, ಸ್ವಲ್ಪ ಪ್ರೀತಿನ ಚೆನ್ನಾಗಿ ನೋಡ್ಕೊಳ್ರಿ.
ಏ ನಾವಿದೀವಿ, ಹೋಗ್ಬಾರೋ. ಎದಕ್ಕೆ ಕರಿತಿದ್ದಾರೋ ನಿಮ್ಮಮ್ಮ, ಹೋಗ್ಬಾರೋ, ನಾವಿದೀವಿ, ನೋಡ್ಕೊಂತೀವಿ.
ಸರಿ, ಬಾಯ್. ನಾನು ನಾಳೆ ಬೆಳಗ್ಗೆ ಬಸ್ಸಿಗೆ ಹೋಗ್ತಾ ಇದ್ದೀನಿ, ಬಾಯ್. ಅಮ್ಮ, ಅಮ್ಮ, ಹೇಗಿದ್ದೀರಾ? ಏ ಪ್ರತಾಪ್, ಚೆನ್ನಾಗಿದ್ದೀನಿ. ಇವಾಗ ಬಂದೇನಪ್ಪ? ಹೌದು, ಇವಾಗ ಬಂದೆ, ಬೆಳಗ್ಗೆ ಬಸ್ಸಿಗೆ ಬಂದೆ. ಹಾಂ, ಬಾರಪ್ಪ, ಕೈಕಾಲು ಮುಖ ತಕ್ಕೊಂಡು ಆ, ಸ್ನಾನ ಮಾಡ್ಕೊಂಬ ಹೋಗು, ಬಿಸಿ ಬಿಸಿ ಊಟ ಮಾಡಂತೆ. ಆಯಿತು. ಅಪ್ಪ ಚೆನ್ನಾಗಿದ್ದಾರಾ? ಎಲ್ಲ ಅಣ್ಣ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲರೂ ಚೆನ್ನಾಗಿದ್ದಾರೆ, ಬಾರಪ್ಪ. ನನ್ನ ಕರ್ಸಿದ್ದು ಏನಮ್ಮ? ನನಗಲ್ಲಿ ತುಂಬ ಕೆಲಸ ಇರ್ತಾವು, ನೀನು ಕರ್ಸ್ಬಿಡ್ತೀಯ ನನ್ನನ್ನು? ಹೆಂಗಂತೀಯಲ್ಲೋ? ಹಾಂ, ಎರಡು ತಿಂಗಳಾತು, ನಮ್ಮ ಅಪ್ಪ ಅಮ್ಮ ಹೆಂಗದಾರಂತ ನೋಡಕ್ಕೆ ಬರಲಿಲ್ಲ. ಆ ಕುಡುಕ್ ನನ್ನ ಮಗ ಆದ್ರೂ ನನ್ನ ದೊಡ್ಡ ಮಗ ನನ್ನ ಜೊತೆಗಿದ್ದು ನನ್ನ ಸೊಸೆ ನನ್ನ ಮಗ ನೋಡ್ಕೊಂತದಾರ ನನ್ನನ್ನು. ನೀನು ಓದಿಸಿ, ನಾವು ಕಷ್ಟಪಟ್ಟು ನೀನು ಓದಿಸಿ ಊರಿಗೆ ಕಳ್ಸಿದ್ರೆ ದುಡ್ಕೊಂಬಾರಪ್ಪ ಅಂತ, ನೀನು ದುಡ್ಕಂತ ತಿನ್ಕಂತ ಅಲ್ಲೇ ಬಿದ್ದು ಸಾಯ್ತದಿಯಲ್ಲ. ಅಮ್ಮ, ನನಗೆ ತುಂಬ ಕೆಲಸ ಇರ್ತಾವೆ, ಪ್ರಾಜೆಕ್ಟ್ ಇರ್ತಾವೆ, ನೀನು ನಂಗೆ ಕರಿಬೇಡಾಗಲ್ಲ. ಹ್ಞೂ, ನಿನಗೆ ಆ, ಸುಶೀಲನ್ ಜೊತೆಗೆ ಮದುವೆ ಮಾಡ್ತಿದ್ದೀವಿ ತಗ, ಹೇಳೈತಲ್ಲ, ಮತ್ತೇನು? ಅಮ್ಮ, ನನಗಿಷ್ಟ ಇಲ್ಲ. ನೀನು ನಾನು ಹೇಳಿದ್ದೀನಿ, ನಾನು ಬೇಡ ನನಗೆ ಅಂತ. ನಾನು ಇಷ್ಟ ಇಲ್ಲ, ನಾನು ಮಾಡ್ಕೊಳಲ್ಲ. ನಿನ್ನಿಷ್ಟ ಯಾರು ಕೇಳ್ತಾರಪ್ಪ? ಅಲ್ಲಿ ಯಾವಳನಾರ ಕಟ್ಕೊಂಬಂದ್ರೆ ನಾವೇನು ಮಾಡೋಣ? ಮದುವೆ ಫಿಕ್ಸ್ ಆಗೈತಿ, ಹೆಣ್ಣಿನ ಕಡೆ ಇರೋದು ಹೇಳೈತಿ. ನಾವು ಇನ್ನೊಂದು ತಿಂಗಳಿಗೆ ನೀ ಕೇಳಿ ಡೇಟ್ ಫಿಕ್ಸ್ ಮಾಡೋಣ ಅಂತ ಸುಮ್ಮನಿದ್ದೀವಿ. ನೀನು ಒಪ್ಕೊಂಡು ಸುಮ್ಮ ಮದುವೆ ಆಗ್ಬೇಕು ನೋಡು. ಹಂಗೆ ಇಲ್ಲೇ ಹಿಂದೆನೆ ನಿಮ್ಮ ಅಪ್ಪನ ತೋಟನ ನೋಡ್ಕೊಂತ ಹೋಗು. ಅವನು ನೋಡ್ಕೊಳಕ್ಕಾಗಲ್ಲ ಒಬ್ಬನೇ, ಇಬ್ಬರಾದ್ರೆ ಚೆನ್ನಾಗೆ. ಸಾಕು ನೀನು ದುಡ್ಡು ದುಮ್ಮಾಕಿದ್ದು. ಹ್ಞೂ, ನಾನು ತೋಟ ನೋಡ್ಕೊಳಲ್ಲ, ನಂದು ಕೆಲಸ ಅದಾವು ಊರಲ್ಲಿ, ನಾನು ಅದನ್ನೇ ಮಾಡ್ಕೊಂತ ಹೋಗೋದು. ನಿಂದು ಮಾತೆಲ್ಲ ಕೇಳಕ್ಕೆ ನಾನು ಕರೆದಿಲ್ಲ. ಹೋಗಿ ಸ್ನಾನ ಮಾಡ್ಕೊಂಡು ಬಾ, ಊಟ ಮಾಡಂತ. ಪ್ಲೀಸ್ ನನ್ನ ಸ್ಟೋರಿ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ. Thank you.